ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರಿಗೂ ಕಾಮನ ಹಬ್ಬದ ಶುಭಾಶಯಗಳು. ಮತ್ತು ನಾಳೆಯಿಂದ ವಸಂತ ಪ್ರತಿಪದ, ನಾಳೆ ಬಣ್ಣವನ್ನು ಆಡಬೇಕು. ನಾಳೆಯಿಂದ ಕೃಷ್ಣ ಗೋಕುಲದಲ್ಲಿ 5 ದಿನ ಗೋಪಿಕಾ ಸ್ತ್ರೀಯರ ಜೊತೆ ಯಾವ ಯಾವ ರೀತಿ ಅವನು ಬಣ್ಣವನ್ನು ಆಡಿ ತೋರಿಸ್ದ ಓಕುಳಿಯನ್ನು ಅಂತ ಹೇಳಿ ಅನೇಕ ದಾಸರು ನಮಗೆ ಆ ಚಿತ್ರಣವನ್ನು ಕೊಟ್ಟಿದ್ದಾರೆ. ಹೀಗೆ ದಾಸರು ಯತಿಗಳು ಕೊಟ್ಟಂತಹ ಈ ಅದ್ಭುತವಾದಂತಹ ಸ್ತೋತ್ರಗಳನ್ನು ಪ್ರತಿನಿತ್ಯವೂ ನಾಳೆ ಸ್ಮರಣೆಯನ್ನು ಮಾಡಿಕೊಳ್ಬೇಕು, ಬಣ್ಣವನ್ನು ಆಡಬೇಕು ಮತ್ತು 5 ದಿನ ಈ ವ್ರತವನ್ನು ಆಚರಣೆ ಮಾಡಬೇಕು. ಇವತ್ತು ನಾವು ಭಾಗವತದಲ್ಲಿ ಬರ್ತಕ್ಕಂಥ ಈ ಗೋಪಿಕಾ ಗೀತವನ್ನು ಸ್ಮರಣ ಮಾಡೋಣ. ಎಲ್ಲರೂ ಪ್ರತಿನಿತ್ಯವೂ ಈ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು.
ಒಪ್ಪಿತೋ ಹರಿ ನಿಮ್ಮ ಚೆಲ್ವಿಕೆ ಹೆಚ್ಚಿ ಗೋಕುಲ ಇಂದಿರಾನನೆ ರಮಣಿನಾಥನೇ ಮಲಯದಾಯಕ ಶ್ರಮವ ಕೊಡುವುದು ಅಲ್ಲವೋ ಧರ. ಯಮುನೆಯ ವಿಷ ಸರ್ಪದ ಭಯ ವೃಷಭನ ಭಯ ರಾಕ್ಷಸ ಭಯ 7 ದಿವಸದ ಮಳೆಗಳ ಭಯ ಗೆದ್ದೆವು ಹರಿ ನಿಮ್ಮ ದಯದಲಿ. ದರ್ಶನ ಮಾತ್ರದಿ ಪಾಪನಾಶನ ಪದ್ಮಜಾಕ್ಷಿತೋ ಧರಣಿ ಮಂಡಲ. ಅತ್ತೆ ಮಾವರ ಮಾತು ಕೇಳದೆ ಚಿತ್ತಭ್ರಮೆಯಲಿ ಇತ್ತ ಬಂದೆವೋ ಬಂದೆವಲ್ಲದೆ ಕೃಷ್ಣ ವಿರಹದಿ ಮಂದ ಮಾರುತ ಗಾಳಿ ಬೀಸಲು ಕೃಷ್ಣ ಬಂದನೆ ಫಲವ ತಂದನೆ ಸಖಿಯರೆಲ್ಲರೂ ಸಂತೋಷಪಟ್ಟರು. ಪೀತಾಂಬರಧಾರಿಯ ದಿವ್ಯ ಮಾಲಿಕ ಕೃಷ್ಣರಾಜರ ಕೊರಳಿ ಹಾಕಲು. ಇದು ಭಾಗವತವೆನ್ನಿ, ಇದು gopigeetha, ಇದು ಹೇಳಿ ಕೇಳಿದವರಿಗೆ ಹಯವದನನು ಮುಕ್ತಿ ಕೊಡುವನು, ಹಯವದನನು ಮುಕ್ತಿ ಕೊಡುವನು, ಹಯವದನನು ಮುಕ್ತಿ ಕೊಡುವನು.
ಹೀಗೆ ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಕರೀತಾರೆ. ಕೃಷ್ಣ ಬರ್ತಾನೆ, ಬಂದು ಎಲ್ಲ ಗೋಪಿಕಾ ಸ್ತ್ರೀಯರ ಜೊತೆ 10 10 ಸಾವಿರ ಗೋಪಿಕಾ ಸ್ತ್ರೀಯರ ಜೊತೆ ಆಟವನ್ನು ಆಡ್ತಾನೆ, ರಂಗಿನ ಆಟವನ್ನು ಆಡ್ತಾನೆ. ಹೀಗೆ ಆಟವನ್ನು ಆಡಬೇಕು ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ ಕೂಡ. ಸಂತೋಷದಿಂದ ಹೀಗೆ ಮೈ ಮರೆತು ಒಬ್ರಿಗೊಬ್ಬರು ಬಣ್ಣವನ್ನು ಎರಚ್ಕೊಳ್ತಾ ಚೇಷ್ಟೆಯನ್ನು ಮಾಡ್ತಾ ಕೃಷ್ಣ ಈ ರೀತಿ ಎಲ್ಲ ರೂಪಗಳನ್ನು ತಗೊಂಡು ಎಲ್ಲ ಗೋಪಿಕಾ ಸ್ತ್ರೀಯರ ಜೊತೆ ಒಂದೊಂದು ರೂಪವನ್ನು ತಗೊಂಡು ಆಟವನ್ನು ಆಡ್ತಿರ್ತಾನೆ. ಅದನ್ನು ದಾಸಾರ್ಯರು ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ.
ಆಡಿದನೋ ಕುಳಿಯ ನಮ್ಮ ರಂಗ ಆಡಿದನೋ ಕುಳಿಯ, ರಂಭಿಸಿ ಕರೆದು ಚುಂಬಿಸಿ ಒಗೆದನು ರಂಭೇರಿಗೋ ಕುಳಿಯ. ಆಡಿದನೋ ಕುಳಿಯ ನಮ್ಮ ರಂಗ ಆಡಿದನೋ ಕುಳಿಯ. ಕದಂಬ ಕಸ್ತೂರಿಯ ಅಳಿಗಂಧದ ಓ ಕುಳಿಯ, ಬಂದರು ಹೊರಗಿನ್ನಾರೆರರಾಡು ಚಂದದಿ ಓ ಕುಳಿಯ. ಆಡಿದನೋ ಕುಳಿಯ ನಮ್ಮ ರಂಗ ಆಡಿದನೋ ಕುಳಿಯ. ಪಟ್ಟೆ ಮಂಚದ ಮೇಲೆ ನಮ್ಮ ರಂಗ ಇಟ್ಟ ಮುತ್ತಿನ ಹಾರ, ಬಟ್ಟ ಕುಚಕೆ ಕಣ್ಣಿಟ್ಟೊಗೆದನು ಕುಟ್ಟಿದನೋ ಕುಳಿಯ. ಆಡಿದನೋ ಕುಳಿಯ ನಮ್ಮ ರಂಗ ಆಡಿದನೋ ಕುಳಿಯ. 6 10 ಸಾವಿರ ಗೋಪ ಸ್ತ್ರೀಯರೆಲ್ಲರ ಕೂಡೆ ಮಾರನಯ್ಯ ಶ್ರೀ ಪುರಂದರ ವಿಠಲ ಹರಸಿ ಓ ಕುಳಿಯ. ಮಾರನಯ್ಯ ಶ್ರೀ ಪುರಂದರ ವಿಠಲ ಹರಸಿ ಓ ಕುಳಿಯ. ಆಡಿದನೋ ಕುಳಿಯ ನಮ್ಮ ರಂಗ ಆಡಿದನೋ ಕುಳಿಯ, ರಂಭಿಸಿ ಕರೆದು ಚುಂಬಿಸಿ ಒಗೆದನು ರಂಭೇರಿಗೋ ಕುಳಿಯ. ಆಡಿದನೋ ಕುಳಿಯ ನಮ್ಮ ರಂಗ ಆಡಿದನೋ ಕುಳಿಯ. ಹೀಗೆ ಮೈ ಮರೆತು ಕೃಷ್ಣ ಎಲ್ಲರನ್ನ ಮೈ ಮರೆಸಿ ರಂಗಿನ ಓಕುಳಿ ರಂಗಿನ ಆಟದಲ್ಲಿ ಆಡಿಸ್ತಿರ್ತಾನೆ, ಮೈ ಮರೆಸಿರ್ತಾನೆ. ಅದರಲ್ಲಿ ಒಬ್ಬ ಗೋಪಿಕಾ ಸ್ತ್ರೀಯರ ಕೈಯನ್ನು ಹಿಡ್ಕೊಳ್ತಾನೆ, ಒಬ್ಬಳ ಕುಚವನ್ನು ಹಿಡ್ಕೊಳ್ತಾನೆ, ಒಬ್ಬಳ ಸೊಂಟವನ್ನು ಹಿಡ್ಕೊಳ್ತಾನೆ. ಹೀಗೆ ಎಷ್ಟು ಸಾಧ್ಯ ಅಷ್ಟು ಅವರು ಮೈ ಮರೆಸಿ ಆಡ್ತಿರುವಾಗ ಒಬ್ಬಳು ತನ್ನ ಕೈಯನ್ನು ಬಿಡು ಅಂತ ಹೇಳಿ ಕಸ್ಕೊಳ್ತಾಳೆ. ಕೃಷ್ಣ ಬಿಡು ನನ್ನ ಕೈ ಅಂತ. ಆ ಕ್ಷಣಕ್ಕೆಲ್ಲ ಕೃಷ್ಣನೂ ಮಾಯ ಆಗ್ಬಿಡ್ತಾನೆ, ಒಂದು ಕೃಷ್ಣನೂ ಇರೋದಿಲ್ಲ. ಮತ್ತು ಅವರವರೇ ಪರಿತಪಿಸ್ಕೊಳ್ತಾರೆ, ಅಳ್ತಾರೆ, ಒಬ್ರನ್ನೊಬ್ಬರು ಕೇಳ್ತಾರೆ, ಎಲ್ಲಿ ಕೃಷ್ಣ, ಎಲ್ಲಿ ಎಲ್ಲಿ ಹೋದ, ಇಲ್ಲೇ ಇದ್ದ ಕೃಷ್ಣ, ನಾನು ಯಾಕೆ ಹೇಳಿದೆ, ನಾನು ನನ್ನ ಬುದ್ಧಿಗೆ ಏನಾಗಿತ್ತು, ನಾನು ಯಾಕೆ ಕೈಯನ್ನು ಬಿಡು ಅಂತ ಹೇಳಿದೆ ಕೃಷ್ಣನಿಗೆ ಅಂತ. ಹೀಗೆ ಪ್ರತಿಯೊಬ್ಬರು ರೋದನೆ ಮಾಡ್ತಾರೆ, ನೀನು ನೋಡ್ದ ನೀನು ನೋಡ್ದ ಅಂತ ಹೇಳಿ ಮರಗಿಡಗಳನ್ನ ಕೇಳ್ತಾರೆ, ಕೃಷ್ಣನ ನೋಡಿದ್ಯಾ ಅಂತ. ಆಗ ಕೂಡ ದಾಸರಿಯರು ಒಂದು ಸುಂದರವಾದಂತಹ ಸಾಹಿತ್ಯವನ್ನು ರಚಿಸಿದ್ದಾರೆ. ದಶಾವತಾರಗಳಿಂದ ಕೃಷ್ಣನನ್ನು ಕರೀತಾರೆ. ಯಾವ ರೀತಿ ಕೃಷ್ಣನನ್ನು ಕರೆದ್ರೆ ನಮ್ಮ ಬಳಿಗೆ ಬರ್ತಾನೆ ಅನ್ನೋದು ಎಲ್ಲ ರೀತಿಯಿಂದಲೂ ಪ್ರಯತ್ನವನ್ನು ಪಡ್ತಾರೆ ಗೋಪಿಕಾ ಸ್ತ್ರೀಯರು. ದಾಸರಿಯರು ಸುಂದರವಾಗಿ ಇದೊಂದು ಚಿತ್ರಣವನ್ನು ನಮಗೆ ಕೊಟ್ಟಿದ್ದಾರೆ. ವೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಇಂದೇಕೆ ಮರೆತೆಯೋ ಮಾಧವ, ಬಂದು ನೀ ಕಾಯಬೇಕೋ ಕೇಶವ. ಇಂದೇಕೆ ಮರೆತೆಯೋ ಮಾಧವ, ಬಂದು ನೀ ಕಾಯಬೇಕೋ ಕೇಶವ. ನೀರೋಳು ಮೀನಾಟ ಆಡಲಿಲ್ಲವೇ ಕೃಷ್ಣ, ಭಾರವ ಬೆನ್ನ ಮೇಲೆ ಪೊತ್ತಲಿಲ್ಲವೇ, ಕೋರೆಯ ಮಸೆಯುತ ತಿರುಗಲಿಲ್ಲವೇ, ನೀ ಪೋರಾನ ಮಾತಿಗೆ ಬರಲಿಲ್ಲವೇ, ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ನೀ ಕರೆಯಲಿಲ್ಲವೇ. ಇಂದೇಕೆ ಮರೆತೆಯೋ ಮಾಧವ, ಬಂದು ನೀ ಕಾಯಬೇಕೋ ಕೇಶವ. ಒಡವಿಯ ದಾನವ ಬೇಡಲಿಲ್ಲವೇ ಕೃಷ್ಣ, ಬಡವ ಬ್ರಾಹ್ಮಣನಾಗಿ ತಿರುಗಲಿಲ್ಲವೇ, ಮಡದಿಯ ಕಟ್ಟಿಕೊಂಡು ಹೋಗಲಿಲ್ಲವೇ, ನೀ ಕಡಗೋಲು ಕೈಯಲ್ಲಿ ಪಿಡಿಯಲಿಲ್ಲವೇ, ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ನೀ ಕರೆಯಲಿಲ್ಲವೇ. ಇಂದೇಕೆ ಮರೆತೆಯೋ ಮಾಧವ, ಬಂದು ಕಾಯಬೇಕೋ ಕೇಶವ. ಬೆತ್ತಲೆ ಬೌದ್ಧನಾಗಿ ತಿರುಗಲಿಲ್ಲವೇ ಕೃಷ್ಣ, ಉತ್ತಮ ಹಯವನಿ ಏರಲಿಲ್ಲವೇ, ಹತ್ತಾವತಾರವ ತೋರಲಿಲ್ಲವೇ, ನೀ ಮತ್ತೆ ಶ್ರೀ ಪುರಂದರ ವಿಠಲನಲ್ಲವೇ, ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ನೀ ಕರೆಯಲಿಲ್ಲವೇ. ಇಂದೇಕೆ ಮರೆತೆಯೋ ಮಾಧವ, ಬಂದು ನೀ ಕಾಯಬೇಕೋ ಕೇಶವ. ಇಂದೇಕೆ ಮರೆತೆಯೋ ಮಾಧವ, ರಾಧಾ ಮಾಧವ, ಬಂದು ನೀ ಕಾಯಬೇಕೋ ಕೇಶವ, ಬಂದು ನೀ ಕಾಯಬೇಕೋ ಕೇಶವ. ಹೀಗೆ ವಿರಹ ವೇದನೆಯನ್ನು ತಾಳಲಾರದೆ ಗೋಪಿಕಾ ಸ್ತ್ರೀಯರು ಅಳತಿರ್ತಾರೆ. ನಾನು ಜಾರ ಅಂದ್ಬಿಟ್ಟೆ, ನಾನು ಅವತ್ತೇನೋ ಅಂದೆ, ಇವತ್ತೇನೋ ಸಣ್ಣ ಮಾತಾಡಿದೆ ಕೃಷ್ಣನಿಗೆ, ಅಯ್ಯೋ ಅದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಹೋದ ಅನ್ಸುತ್ತೆ ಕೃಷ್ಣ, ಮತ್ತೆ ಬರ್ತಾನೋ ಇಲ್ವೋ ಕೃಷ್ಣ ಅಂತ ಹೀಗೆ ತಮಗೆ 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 ಎಷ್ಟು ತೋಚತ್ತೆ ಆ ರೀತಿ ಅವರನ್ನು ಅವರೇ ಬೈಕೊಳ್ತಿರ್ತಾರೆ. ಕೃಷ್ಣ ಬಂದರೆ ಸಾಕು, ಅವನ್ನ ಕಾಲಿಡಿದು ಬಿಡೋಣ, ಮತ್ತೆ ನಮ್ಮನ್ನು ಬಿಟ್ಟು ಹೋಗಬೇಡ ಕೃಷ್ಣ, ಈ ರೀತಿಯಾಗಿ ಅವರು ವಿಧ ವಿಧವಾಗಿ ಪರಿತಪಿಸಿರ್ತಾನೆ. ಆ ಕ್ಷಣದಲ್ಲಿ ಇನ್ನು ಇವರನ್ನು ತುಂಬ ದುಃಖ ಕೊಡಬಾರ್ದು ಇವರಿಗೆ ಅಂತ ಹೇಳಿ ಆ ಕ್ಷಣದಲ್ಲಿ ಕೃಷ್ಣ ಬರ್ತಾನೆ. ಅವನ ಸುಂದರವಾದಂತಹ ಮುಖವನ್ನು ನೋಡಿದ ತಕ್ಷಣ ಗೋಪಿಕಾ ಸ್ತ್ರೀಯರಿಗೆ ಅವು ಆನಂದ ತಡ್ಕೊಳ್ಳೋದಕ್ಕಾಗಲಿಲ್ಲ. ಎಷ್ಟು ವಿಧವಾಗಿ ಕೃಷ್ಣನನ್ನು ಬಂದು ಅಪ್ಪಿ ಮುದ್ದು ಮಾಡಿ ಅವನಿಗೆ ಮತ್ತು ಅವನ ಜೊತೆ ರಾಸಕ್ರೀಡೆಗೆ ತೊಡಗ್ತಾರೆ. ಅದನ್ನು ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಗುರುಗಳು ತುಂಬ ಸುಂದರವಾಗಿ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದಾರೆ.
ಬಾರೆ ಸಖಿ ಪೋಗಿ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಬಾರೆ ಸಖಿ ಬಾರೆ ಸಖಿ ಪೋಗಿ ರಾಸ ಕ್ರೀಡೆಯಾಡುವ. ಜಾರನೆಂದು ಸಣ್ಣ ಮಾತನಾಡಿದ್ದಾಯಿತು, ಚೋರನೆಂದು ಬಹಳ ದೂರು ಮಾಡಿದ್ದಾಯಿತು, 3 ನಿಮಿಷ ಅವನ ಮರೆಯಲಾಗದಾಯಿತು, 3 ನಿಮಿಷ ಅವನ ಮರೆಯಲಾಗದಾಯಿತು, ಬೀರುತ್ತಿರುವ ಮೋಹಜಾಲ ಸಡಿಲವಾಯಿತು, ಬೀರುತ್ತಿರುವ ಮೋಹಜಾಲ ಸಡಿಲವಾಯಿತು. ಬಾರೆ ಸಖಿ ಬಾರೆ ಸಖಿ ಪೋಗಿ ರಾಸ ಕ್ರೀಡೆಯಾಡುವ. ಯಾವನೀತನೆಂದು ಚಿಂತೆ ಮಾಡಿದ್ದಾಯಿತು, ಗೋವಳನಿವನಲ್ಲವೆಂದು ನಿರ್ಧಾರಾಯಿತು. ಯಾವನಾದರೇನು ಇವನ ಕ್ಷಣವು ಕಾಣದೆ, ಯಾವನಾದರೇನು ಇವನ ಕ್ಷಣವು ಕಾಣದೆ, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಬಾರೆ ಸಖಿ ಬಾರೆ ಸಖಿ ಪೋಗಿ ರಾಸ ಕ್ರೀಡೆಯಾಡುವ. ಮಂದಹಾಸದಿಂದ ಸಕಲ ಜಗವ ಬೆಳಗುವ, ಚಂದ್ರನು ತಾನಿವನ ನೋಡಿ ಬಹಳ ನಾಚುವ. ಸಾಂದ್ರವಾಯಿತಂತರಿಕ್ಷ ಮಧುರನಾದದಿ, ಸಾಂದ್ರವಾಯಿತಂತರಿಕ್ಷ ಮಧುರನಾದದಿ, ಮಂದಮಲಯ ಮಾರುತ ತಾ ತಲೆಯ ನಾಡುವ, ಮಂದಮಲಯ ಮಾರುತ ತಾ ತಲೆಯ ನಾಡುವ. ಬಾರೆ ಸಖಿ ಬಾರೆ ಸಖಿ ಪೋಗಿ ರಾಸ ಕ್ರೀಡೆಯಾಡುವ. ನಾದದ ಸುರೆ ಸಾಗರದಲ್ಲಿ ತೇಲುವಂತಿದೆ, ಮಾಧವತ ಸುಧೆಯ ರಸವ ನೆರೆಚುವಂತಿದೆ. ಬಾಧಿಸುತಿಹ ಭವದ ತಾಪ ಒಡಗಿದಂತಿದೆ, ಬಾಧಿಸುತಿಹ ಭವದ ತಾಪ ಒಡಗಿದಂತಿದೆ, ಮಾದರಿ ಫಲ ರಾಸ ಕ್ರೀಡೆ ತೋರುವಂತಿದೆ, ಮಾದರಿ ಫಲ ರಾಸ ಕ್ರೀಡೆ ತೋರುವಂತಿದೆ. ಬಾರೆ ಸಖಿ ಬಾರೆ ಸಖಿ ಪೋಗಿ ರಾಸ ಕ್ರೀಡೆಯಾಡುವ.
ಸಕಲ ಲೋಕನಾಥನೀತನೆಂದು ತಿಳಿಯಿತು, ಸಕಲವನ್ನ ಅರ್ಪಿಸುವುದೊಂದೇ ಮಾರ್ಗ ಉಳಿಯಿತು. ಲಕುಮಿ ಮುರುಳಿ ರೂಪದಲ್ಲಿ ಇಹುದು ಹೊಳೆಯಿತು, ಲಕುಮಿ ಮುರುಳಿ ರೂಪದಲ್ಲಿ ಇಹುದು ಹೊಳೆಯಿತು. ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು, ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು. ಬಾರೆ ಸಖಿ ಬಾರೆ ಸಖಿ ಪೋಗಿರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಹೀಗೆ ಗೋಪಿಕಾಸ್ತ್ರೀಯರ ಭಕ್ತಿಯ ಸುದೆ ಗಗನ ಮುಟ್ಟುತ್ತೆ. ಅವರಿಗೆ ಕೃಷ್ಣ ಬಂದ್ಬಿಟ್ಟು ಜಗತ್ತಿನಲ್ಲಿ ಏನೂ ಕಾಣ್ತಿರೋದಿಲ್ಲ. ಎಲ್ಲಿ ನೋಡಿದ್ರೂ ಕೃಷ್ಣ ಕೃಷ್ಣ, ಅವನ್ನ ಬಿಟ್ಟು ಒಂದು ನಿಮಿಷ ಕೂಡ ಇರ್ತಿರ್ಲಿಲ್ಲ ಗೋಪಿಕಾಸ್ತ್ರೀಯರು. ಅಷ್ಟು ಭಕ್ತಿಯನ್ನು ಕೃಷ್ಣನಲ್ಲಿ ಮಾಡ್ತಾರೆ. ಅದಕ್ಕೆ ಕೃಷ್ಣ ಅವರಿಗೆಲ್ಲ ಮೋಕ್ಷವನ್ನೇ ದಯಪಾಲಿಸ್ತಾನೆ. ಹಾಗಾಗಿ ನಾವು ಕೂಡ ಎಲ್ಲರೂ ಗೋಪಿಕಾಸ್ತ್ರೀಯರಂತೆ ಕೃಷ್ಣನನ್ನು ಭಕ್ತಿಯಿಂದ ಆರಾಧಿಸೋಣ. ಈ ವಸಂತ ಪ್ರತಿಪದದಿಂದ ಪಂಚಮಿ ತನಕ ಈ ರಂಗೋಲಿಯಲ್ಲಿ ಕೃಷ್ಣನನ್ನು ಯಾವಾಗಲೂ ಮಾಡಬೇಕು. ಆದರೆ ಈ 5 ದಿನ ತುಂಬ ವಿಶೇಷ. ಈ ರಂಗೋಲಿಯಲ್ಲಿ, ಆ ಮಂಡಲದಲ್ಲಿ, ಸ್ವಸ್ತಿಕ ಮಂಡಲದ ರೂಪದಲ್ಲಿ, ವರ್ತುಲ ಮಂಡಲದ ರೂಪದಲ್ಲಿ ಈ ರೀತಿ ಕೃಷ್ಣ ಗೋಪಿಕಾ ಸ್ತ್ರೀಯರ ಜೊತೆ ನಿಂತಿದ್ದಾನೆ, ಆಡ್ತಿದ್ದಾನೆ. ಗೋಪಿಕಾ ಸ್ತ್ರೀಯರು ಈ ರೀತಿ ಭಕ್ತಿ ಭಾವದಿಂದ ಕೃಷ್ಣನನ್ನು ಪೂಜಿಸ್ತಿದ್ದಾರೆ ಅಂತ ತಿಳ್ಕೊಂಡು ನಾವು ಕೂಡ ನಮ್ಮಲ್ಲಿ ಎಷ್ಟು ಭಕ್ತಿ ಇದೆ ಆ ಭಕ್ತಿಯನ್ನು ಭಗವಂತನಿಗೆ ನಿವೇದಿಸುವುದರ ಮೂಲಕ ಈ ರಂಗಪಂಚಮಿಯ ಉತ್ಸವವನ್ನು ಮಾಡೋಣ. ಎಲ್ಲರಿಗೂ ರಂಗಪಂಚಮಿಯ ಶುಭಾಶಯಗಳು, ಬಣ್ಣದ ಆಟದ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಕೂಡ ಹೀಗೆ ಬಣ್ಣಗಳು ರಂಗು ರಂಗಾಗಿ ವಿಜೃಂಭಿಸಲಿ, ಧರ್ಮ ಬೆಳಗಲಿ, ಎಲ್ಲರೂ ಸುಖದಿಂದಿರಲಿ. ಹರೇ ಶ್ರೀನಿವಾಸ.